ನೀರು ಒಂದು ಕೊಡಿ ಸರ್, ಇನ್ನೇನು ಕೇಳ್ತಾ ಇಲ್ಲ. ಹಿಂದ್ಗಡೆ ಮನೆಯ ಜಾಗ ಇರಲಿಲ್ಲ, ಅವ್ರ ಮನೇಲಿ ಇಸ್ಕೊಂಬರ್ತಾ ಇದ್ವು. ಅವ್ರು ನಾಲ್ಕೈದು ಮನೆಯವ್ರಿಲ್ಲ ಅಂದ್ರೆ ನಾವು 4-5 ವರ್ಷದಿಂದ ನಾವಿಲ್ಲ ಸರ್.
ನಿಮ್ಮ ಜನ್ಮದ ಬೆಂಕಿ ಹಾಕಿ ಅಮ್ಮನ ಕೈಲಿ ಓಟ್ ಹಾಕ್ಸ್ಕೊಬಿಟ್ಟು ನಿಮಗೆ ಮಾನ ಮರ್ಯಾದೆ ಬೇಡವಾ? ಜಿಲ್ಲಾಧಿಕಾರಿಗಳೇ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರೇ, ಮೂಡಾಧ್ಯಕ್ಷರುಗಳೇ, MPಗಳೇ, MLAಗಳೇ, ವಾನ್ಗಟ್ಟವೆ ಮಾನ್ಗಟ್ಟವೆ, ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ರೂಪೇಶ್ ಅವರೇ, ನಿಮ್ಗೆ ಅಜ್ಜಿ ಇಲ್ವಾ? ಅಜ್ಜಿ ಇಲ್ವೇನ್ರಿ ರೂಪೇಶ್ ಅವರೇ? ಮಾತಾಡಿದ್ರೋಯ್ತು, ಮುತ್ತು ಹೊಡೆದ್ರೋಯ್ತು ಅಂತ ಮಾತಾಡ್ತೀರಿ, ಭಾಳ ಪ್ರಾಮುಖ್ಯತೆಯಿಂದ ಫೋನಲ್ಲಿ ಮಾತಾಡ್ತೀರಿ. ಇವ್ರು ನಿಜವಾಗ್ಲೂ ಮನ್ಸ್ರ ಅಂತ ಕೇಳಿ, ಮನ್ಸ್ರ ಇವರು ನಿಜವಾಗ್ಲೂ ಮಾನವೀಯತೆ ಇರೋರ? ನಾಡ ದೇವತೆ ಚಾಮುಂಡೇಶ್ವರಿ ಇಲ್ವಾ ತಾಯಿ ನೀನು? ಇಲ್ವವಾ? ನೂರಾರು ಥರ ಆಯುಧಗಳಲ್ಲವ ನಿನ್ ಕೈಯಲ್ಲಿ, ಯಾವ್ದಾದ್ರು ಒಂದ್ ಆಯುಧ ಚುಚ್ಚವ ಜನದ ಬೆಂಕಿ ಹಾಕೋರ್ಗೆ ಕನ್ಸಲ್ಲಿ ಬಂದು ಇವ್ರಿಗೆ ಒಂದ್ ಎರಡು ವಾಂತಿ ಮೂರು ಬೇದಿ ಕೊಡವ. ನಮಸ್ಕಾರ. ಇಲ್ಲಿ ಸುಮಾರು 15-20 ವರ್ಷದಿಂದ ವಾಸ ಇದ್ದಾರೆ. ಕಳೆದ 4 ವರ್ಷದಿಂದ ನೀರಿಲ್ಲ ಅಂತ ನಿನ್ನೆ ನಮ್ಮ ಮಾಧ್ಯಮಗಳ ಮೂಲಕ ಅವರ ಒಂದು ಆಕ್ರೋಶನ ಹೊರ ಹಾಕಿದ್ರು. ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಸಹ ಮಾಧ್ಯಮನ ನೋಡಿ, ಸಾಮಾಜಿಕ ಜಾಲತಾಣ ಮತ್ತು ಮಾಧ್ಯಮಗಳಲ್ಲಿ ನೋಡಿ ತುಂಬ ಮನಸ್ಸಿಗೆ ನೋವಾಗ್ತು. ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲಿ ಇಂಥ ಹಿರಿಯ ಅಜ್ಜಿಗೆ ಕುಡಿಯಕ್ಕೆ ನೀರಿಲ್ಲ ಅಂದ್ರೆ ನೀವು 8 ಜನ ವಾನ್ಗೆಟ್ಟವ್ರೆ, ನಗರ ಪಾಲಿಕೆ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಯೋ ನಿಮ್ಗೆ ಅಜ್ಜಿರಿಲ್ವೇನ್ರ್ಯಾ? ನಿಮ್ಗೆ ನಿಮ್ ತಾಯಿ ಇದಿರಿಲ್ವೇನ್ರ್ಯಾ? ಏನ್ರ್ಯಾ ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲಪ್ಪ ವಾನ್ಗೆಟ್ಟವೆ? ಯೋ ಎಲ್ಲಪ್ಪ ಇದ್ದೀರಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ? ಇವಮ್ಮ ನಮ್ಗೆ ಅಜ್ಜಿ ತರ ಅವಳೆ. ಇವಮ್ಮನ್ ನೋಡಿ ಟಿವಿಲಿ ನೋಡಿ ಮನ್ಸು ಕರ್ಗೋಯ್ತು ನನ್ಗೆ, ಮನ್ಸು ಬೆಂಕಿ ಇಟ್ಟಂಗಾಯ್ತು ಮನ್ಸಿಗೆ. ಇವರು ನಿಮ್ಮ ಅಜ್ಜಿ ಹಂಗಲ್ವಾ?
ನೀರು ಹೊತ್ತು
ಊರು ಸಂಬಂಧಿಕರು ಇದ್ದಂಗಲ್ವಾ? ಅಯ್ಯೋ ವಾನ್ಗಟ್ಟವೆ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಈ ಕೂಡಲೇ ಇನ್ನೊಂದ್ 2-3 ದಿವಸದಲ್ಲ ಅಮ್ಮನ್ ಕುಡಿಯಕ್ ನೀರ್ ಕೊಡ್ಲಿಲ್ಲ ಅಂದ್ರೆ ನೀವು ಸಾಂಕೇತಿಕವಾಗಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಶರಣಾಗ್ಬೇಕು, ಚಾಮುಂಡಿ ಬೆಟ್ಟಕ್ಕೆ ಶರಣಾಗ್ಬೇಕು ನೀವು. ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಹೇಳ್ತಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲಿ ಸಾವಿರ ಲಕ್ಷ ಲಕ್ಷ ಜನ ಹೊರ ದೇಶ ವಿದೇಶಗಳಿಂದ ಬರ್ತಾರೆ ಜನ. ಇಂಥ ಪವಿತ್ರವಾದಂಥ ಕ್ಷೇತ್ರದಲ್ಲಿ ಇವು ಅಮ್ಮನಿಗೆ ನೀವು ಕುಡಿಯಕ್ಕೆ ನೀರು ಕೊಟ್ಟಿಲ್ಲ ಅಂದ್ರೆ, ಒಂದ್ಸರಿ ಹಾಕಿದ್ರು ಕೆಟ್ಟೋಯ್ತು ಅಂತ ಹೇಳಿದ್ರು ಅಲ್ಲ, ಇನ್ನೊಂದು ವಾನ್ಗಟ್ಟವೆ ಲಕ್ಷ ಲಕ್ಷ ಕೋಟಿ ಕೋಟಿ ಅನುದಾನ ಬಿಡುಗಡೆ ಮಾಡ್ಕೊತಾ ಇದ್ರಿ. ಇವು ಅಮ್ಮನಿಗೆ ಇನ್ನೊಂದ್ಸತಿ ನೀರು ಕೊಡಂಗ್ ಮಾಡಕ್ಕಿಲ್ವಾ ಏನ್ರಿ? ಯೋ ಒಬ್ಬೊಬ್ಬ 200 ರೂಪಾಯಿ ಹಾಕ್ಬಿಟ್ರು ಆಗೋಯ್ತದಲ್ಲ. 10 ಜನ ಇದ್ದಾರಲ್ರ, 10 ಜನ ಇದ್ದಾರಪ್ಪ ಅಧ್ಯಕ್ಷರೇ. ಏನವ ತಾಯೇ ಮಾತಾಯೇ, ಚಂಡಿ ಚಾಮುಂಡಿ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಕ್ಷೇತ್ರದಲ್ಲಿ ಅಧ್ಯಕ್ಷರಾಗಿದೆ ಅಲ್ಲವಾ? ಸರ್ಕಾರಕ್ಕೋಸ್ಕರ ಬಂದಿಲ್ಲ, ಜನರ ಒಳಿತಿಗಾಗಿ ಬಂದಿಲ್ಲ, ಜನರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ರಕ್ತ ಕುಡಿಯೋದು ನರ ರಾಕ್ಷಸರು ಇವತ್ತು ರಾಜಕಾರಣದಲ್ಲಿ ಇರೋದು ಅಂತ ನಾವು ನೇರವಾಗಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಇವಮ್ಮನ್ನ ಬರೀ ಟಿವಿಲಿ ನೋಡಿ ಮನ್ಸು ತಡೆಯಕ್ಕಾಗ್ಲಿಲ್ಲ. ಇವತ್ತು ಇಲ್ಲಿಗೆ ಹುಡುಕ ಬಂದಿದ್ದೀವಿ ನಾವು ಮೈಸೂರು ಅಂತ ಕನ್ನಡಿಗರ ಬಳಗದಿಂದ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ಅಮ್ಮನ ಕೈಲಿ ಓಟ್ ಹಾಕ್ಸ್ಕೊಬಿಟ್ಟು ನಿಮಗೆ ಮಾನ ಮರ್ಯಾದೆ ಬೇಡವಾ? ಸಂವಿಧಾನದ ಬಗ್ಗೆ ಮಾತಾಡಕ್ಕೆ ಅಯೋಗ್ಯರು ನೀವು. ಬಸವಣ್ಣವ್ರ ಹೆಸರು ಹೇಳಕ್ಕೆ ಅಯೋಗ್ಯರು ನೀವು. ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ಹೇಳಕ್ಕೆ ಅಯೋಗ್ಯರು ನೀವು. ಇನ್ 2-3 ದಿವಸ ಅಮ್ಮಗೆ ನೀರು ಕೊಡ್ಲಿಲ್ಲ ಅಂದ್ರೆ PDO ಸಮೇತ ಏನ್ 8 ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದೀರಿ, ಅಧ್ಯಕ್ಷರುಗಳಿದ್ದೀರಿ, ಚೀಮಾರಿ ಆಗ್ಬೇಕಾಗುತ್ತೆ ಚಾಮುಂಡಿ ಬೆಟ್ಟದ ಸನ್ನಿಧಿ ಮುಂದೆ ಅಂತ ಹೇಳ್ತಾ, ಅಯ್ಯೋ ಜನ್ಮಕ್ಕೆ ಬೆಂಕಿ ಹಾಕವು ಸ್ಕೂಟ್ರು ಆಟೋನ ತಂದು ತಬ್ಕೊಂಡು ಎತ್ಕೊಂಡು ಹೋಗಿ. ನಿಮ್ ಜನಕ್ಕೆ ಬೆಂಕಿ ಹಾಕ ನಿಮ್ ಮಾನ ಮರ್ಯಾದಿದ್ದೇವೇನ್ರಿ ನಿಮ್ಗೆ? ಅಯ್ಯೋ ನಾವ್ ಏನಾರಿ ಉಗ್ಯವ್ರಯ್ಯ, ನಮ್ಮ ಆಕ್ರೋಶಕ್ಕೆ ಗುರಿ ಆಗ್ತಿರಲ್ರಿ. ಬೇಡ ಕಣ್ರಿ, ಬೇಡ ಕಣ್ರಿ, ಒಮ್ಮನ್ ಶಾಪ ತಟ್ಟಬೇಡ ಕಣ್ರಿ. ಎಂತೆಂಥವ್ರು ಏನೇನ್ ಆಗ್ಬಿಟ್ಟವ್ರೆ, ಎಂತೆಂಥ ಕೋಟ್ಯಾಧೀಶ್ವರು ಏನೆಲ್ಲ ದಬಾಕಬಿಟ್ರೆ. ದೋಸೆ ದಬಾಕಣಕ ನಮ್ಮ ಮುಂಡೆ ಇವತ್ತಿನ ರಾಜಕಾರಣ ಯಾವುದು ಶಾಶ್ವತವಲ್ಲ, ಎಲ್ಲ ನಶ್ವರ. ಪ್ರೀತಿ ವಿಶ್ವಾಸದ ಮುಂದೆ ಎಲ್ಲ ಶೂನ್ಯ. ದಯಮಾಡಿ ಒಮ್ಮನಿಗೆ ನೀರು ಕೊಡ್ಬೇಕು ಅಂತ PDO ಸಾಹೇಬ್ರೆ, ರೂಪೇಶ್ ಅವ್ರೆ, ನಿಮ್ಗೆ ಅಜ್ಜಿ ಇಲ್ವಾ? ಅಜ್ಜಿ ಇಲ್ವೇನ್ರಿ ರೂಪೇಶ್ ಅವ್ರೆ? ಮಾತಾಡಿದ್ರೋಯ್ತು, ಮುತ್ತು ಹೊಡೆದ್ರೋಯ್ತು ಅಂತ ಮಾತಾಡ್ತೀರಿ, ಬಹಳ ಪ್ರಾಮುಖ್ಯತೆಯಿಂದ ಫೋನಲ್ಲಿ ಮಾತಾಡ್ತೀರಿ. ದಯಮಾಡಿ ಒಮ್ಮನಿಗೆ ರೂಪೇಶ್ ಅವ್ರೆ, ಈ ಒಮ್ಮನಿಗೆ ನೀರು ಕೊಡ್ಬೇಕು ಅಂತ ನೋಡಿ ನಾನು ಹೇಳ್ತೀನಿ. ದಯಮಾಡಿ ಇವರು ಜನರ ಒಳಿತಿಗಾಗಿ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಸರ್ಕಾರಿ ಸವಲತ್ತುಗಳು ನೊಂದ ಕುಟುಂಬಕ್ಕೆ ಕೊಡಿಸ್ಬೇಕು ಅಂತ ಬಂದಿದ್ರೆ ನಾವು ಇಲ್ಲಿಗೆ ಬರ್ಬೇಕಾಗಿರ್ಲಿಲ್ಲ. ಈ ಅಯೋಗ್ಯರು ಏನ್ ಖರ್ಚು ಮಾಡಿರ್ತಾರೆ ಚುನಾವಣೆ ಸಂದರ್ಭದಲ್ಲಿ, ಆ ನಿಕ್ಕರು ಕುಕ್ಕರು ಬಾಟ್ಲು ಬಾಡು ಎಣ್ಣೆ ಸರಾಗಿ ಅವ್ರ ಕೈ ಹಿಡೋದು ಕಾಲು ಹಿಡೋದು ಎಲ್ಲ ಕುಡಿದು ಅನ್ಯಾಯವಾಗಿ ಅಕ್ರಮವಾಗಿ ರಾಜಕಾರಣ ಪ್ರವೇಶ ಮಾಡಿದಾರಲ್ಲ, ಆ ಅವಿವೇಕಿಗಳಿಗೆ ಇಂಥ ನೊಂದ ಜೀವಗಳು ಬೇಡ ಕಣ್ರಿಯ.
ನಮ್ಗೆ ನೀರು ಒಂದು ಕೊಡಿ ಸರ್, ಇನ್ನೇನು ಕೇಳ್ತಾ ಇಲ್ಲ ನಾನು.
ನಾವ್ ಬಂದಿದೀವಿ, ಆ ತಾಯಿ ನನ್ ಕಲ್ಸವಳೆ, ಇನ್ 2-3 ದಿವಸ ನಿಮ್ ನೀರ್ ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ವಾಂತಿ ಬೇದಿ ಬರ್ಸ್ಬಿಡ್ತೀನಿ ಕಣವ ನಾನು, ಸರಿನವಾ?
ನೋಡಿ ಹೇಳ್ತೀನಿ, ಹಿಂದ್ಗಡೆ ಮನೆಯ ಜಾಗ ಇರಲಿಲ್ಲ, ಅವ್ರ ಮನೇಲಿ ಇಸ್ಕೊಂಬರ್ತಾ ಇದ್ವು.
ಹಾ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನರೇಂದ್ರಣ್ಣ ಅವ್ರ ಮನೇಲಿ ಇಸ್ಕೊಂಬರ್ತೀವಿ.
ಹ್ಮ್ ಹ್ಮ್
ಇವಾಗ ಕೆಳಗಡೆ ಆ ಹುಡುಗಿ ಅವ ಸುಸ್ಮೀನಕ್ಕ ಅವರು, ನಾಗಣ್ಣ ಅವ್ರ ಮನೆಯವರು, ಅವ್ರು 4-5 ಮನೆಯವ್ರು ಇಲ್ಲ ಅಂದ್ರೆ ನಾವು 4-5 ವರ್ಷದಿಂದ ನಾವಿಲ್ಲ ಸರ್, ಹಂಗಾಗೋಗಿತ್ತು ನಾವು.
ಹ್ಮ್ ಈಗ ಆಯ್ತು ಅಜ್ಜಿ, ಆಯ್ತು, ಈಗ ಬಂದಿದೀವಿ ವಿಡಿಯೋ.
ಪಾಪ ಇವಾಗ ನೋಡಿ ನನಗೋಸ್ಕರ ಹೇಳು ಕುಡಿಯೋಕೆ ನೀರು ಹಿಡಿದು ಮಡಗಿದ್ದಾರೆ ಅವರು.
ಹ್ಮ್
ಹಂಗೆ ನೋಡಿ ಬರ್ತೀನಿ ಅಂತ ಗೊತ್ತಿತ್ತು.
ಆಯ್ತು, ಗೆದ್ದಿರೋರು ವಾನ್ಗೆಟ್ಟ ಮಾಡ್ದಿರೋದ್ರಿಂದ ಅಕ್ಕಪಕ್ಕದವ್ರು ಮಾನವೀಯತೆ ಉದಾರ ಮನ್ಸಿರೋರು ನಿಮ್ಗೆ ನೀರ್ ಕೊಟ್ಟು 4 ವರ್ಷದಿಂದ ನಿಮ್ ಜೀವನ ಮಾಡಕ್ ಅವಕಾಶ ಮಾಡ್ಕೊಟ್ಟವ್ರೆ.
ಇದು ಕೆಳಗಡೆ ಅಲ್ಲಿ ಇದೆಯಲ್ಲ, ಅವ್ರ ಮನೆ ಹತ್ರದಿಂದ ಎತ್ಕೊಂಡ್ಬರ್ತೀನಿ ಸರ್.
ಹ್ಮ್
ಅವ್ರ ಮನೆ ಹತ್ರದಿಂದ ನಾನು ನನ್ನ ಸತ್ತೋಗಿದ್ದ ತಂಗಿ ಇಬ್ಬರು ಸೇರಿ ಅವ್ರ ಮನೆಯಿಂದ ಅಲ್ಲಿ ಎದುರುಗಡೆ ನಿಂತಿದ್ದಾರಲ್ಲ, ಅವ್ರ ಮನೆಯಿಂದ ಕುಡಿಯೋ ನೀರು, ಅವ್ರ ಮನೆಯಿಂದ ಎಲ್ಲ, ಅವ್ರ ಮನೆಯಿಂದ ಎಲ್ಲ
ಹ್ಮ್ ಹ್ಮ್ ಅವ್ರ ಮನೆಯಿಂದ ಇವ್ರ ಮನೆಯಿಂದ ಎಲ್ಲ ಬೇರೆ ಬೇರೆ ಕಡೆಯಿಂದ ನೀರ್ನ ಭಿಕ್ಷೆ ಬೇಡ ನೀವ್ ಜೀವನ ಮಾಡ್ತಾ ಇದ್ದೀರಾ. ಥೂ, ನಿಮ್ ಜನ್ಮಕ್ ಬೆಂಕಿ ಹಾಕ, ನಿಮಗ್ ದೊಡ್ಡ ರೋಗ ಬರ, ನಿಮ್ಗೆ ವಾಂತಿ ಬೇದಿ ಬರ, ನಿಮ್ಗೆ ಮಾರಣ ಬರ, ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ.
ಅವ್ರುಗಳಿಲ್ಲ ಅಂದ್ರೆ ನಾವಿಲ್ಲ.
ಈ ಕೂಡಲೇ ಒಮ್ಮನ್ಗೆ ಈ ಒಮ್ಮನ ಸಮಸ್ಯೆ ಪರಿಹರಿಸ್ಬೇಕು.
ಅವ್ರುಗಳಿಲ್ಲ ಅಂದ್ರೆ
ಆಮೇಲೆ ಏನು ಒಮ್ಮ ನೋಡಿ ವಯಸ್ಸಾಗಿದೆ, ಈ ನ್ಯಾರದಲ್ಲಿ ಹೋಗಕ್ಕಾಗಲ್ಲ, ಬದ್ಲಿ ಮಾರ್ಗವನ್ನು ರಸ್ತೆಯನ್ನ ಆ ನ್ಯಾರಕ್ಕೆ ಹೋಗಂಗ್ ಮಾಡ್ಬೇಕು ಅಂತ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹೊರ ಆಗ್ತಾ ಇದ್ದೇವೆ. ಇವ್ರು ನಿಜವಾಗ್ಲೂ ಮನ್ಸ್ರ ಅಂತ ಕೇಳಿ, ಮನ್ಸ್ರ ಇವರು ನಿಜವಾಗ್ಲೂ ಮಾನವೀಯತೆ ಇರೋರ? ನಾಡ ದೇವತೆ ಚಾಮುಂಡೇಶ್ವರಿ ಇಲ್ವ ತಾಯಿ ನೀನು? ಇಲ್ವವ? ನೂರಾರು ತರ ಆಯುಧಗಳಲ್ಲವ ನಿನ್ ಕೈಯಲ್ಲಿ, ಯಾವ್ದಾರು ಒಂದ್ ಆಯುಧ ಚುಚ್ಚವ ಜನದ ಬೆಂಕಿ ಹಾಕೋರ್ಗೆ ಕನ್ಸಲ್ಲಿ ಬಂದು ಇವ್ರಿಗೆ ಒಂದ್ ಎರಡು ವಾಂತಿ ಮೂರು ಬೇದಿ ಕೊಡವ.
ತಾಯಿ ಜಗನ್ಮಾತೆ, DC ಜಿಲ್ಲಾಧಿಕಾರಿಗಳೇ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರೇ, ಮೂಡಾಧ್ಯಕ್ಷರುಗಳೇ, ಎಂಪಿಗಳೇ, MLAಗಳೇ, ವಾನ್ಗಟ್ಟವೆ ಮಾನ್ಗಟ್ಟವೆ, ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಇಷ್ಟು ಹೇಳಿ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು.